Hi hello friends, ನಾವ್ ಎಲ್ಲಿ ಹೊಂಟೇವಂದ್ರೆ ಇವತ್ತ ಎಲ್ಲಿ ಹೊಂಟೇವಂದ್ರೆ ಹೇಳಂಗಿಲ್ಲ, ಸಸ್ಪೆನ್ಸ್.
अबे साले,
ಬಸವನಪ್ಪನಿಗೆ ಆಶೀರ್ವಾದ ಪಡ್ಕೊಂಡು ಬರ್ರಿ ಹೋಗುಂ ಬರ್ರಿ. ಇವನು ಬರ್ತಾನ ನಮ್ಮ ಜೊತೆ. ಏನ ಬಂದ್ ಬಂದ್ ನಡಬರ್ಕ್ ಬಂದ್ ಎರಡು ಹಾಕಾರ. ಚಲೋ ಈಗ ಎದ್ದು ರೆಡಿ ಆಗ್ಯಾವಿ. ಈಗ ಇವ ಈಗ ಜಳಕ ಮಾಡತ್ತ ನೋಡ್ರಿ.
ತೋರಿಸ್ತೀನಿ ತೋರಿಸ್ತೀನಿ.
ಬಾತ್ರೂಮ್ ಸಿಂಗರ್ ಈಗ ಆಟೋ ಸಿಂಗರ್ ಆಗ್ಯಾನ್ರಿ. ನಾವು ಹೊಂಟೀವಿ, ಎಲ್ಲಿ ಹೊಂಟೀವಿ ಅನ್ನೋದು ಸಸ್ಪೆನ್ಸ್.
ಹ್ಮ್
ಅಲ್ಲಿ ಹೋದ್ಮ್ಯಾಗೆ ತೋರಿಸ್ತೇವಿ. ಇವನಿಗೆ ರೆಡಿ ಆಗತ್ತೇಳಿ ನರ್ಸಿಂಗ್ನಾಗೆ ನಾಲ್ಕಕ್ಕೆ ಫೋನ್ ಹಚ್ಚಿನ.
ನಾ ಎಂಟಕ್ಕೆ ರೆಡಿ ಆಗೀನಿ.
ಇದಕ್ಕೆ ಹೋಗೋ ಮುಂದ ಇವ ರೆಡಿ ಆಗೋದು ಹನ್ನೆರಡಕ್ಕೆ ಮಟ್ಟ ಮಟ್ಟ ದೇವ್ಗಳು ಏನೋ ಮಾಡ್ತಾವಂತಲ್ಲ ಆ ಟೈಮ್ ಆ ಟೈಮ್ನಾಗ ಯಾಕ ಸ್ವಲ್ಪ ಗಾಡಿ ಜಿಗಿ ಹಾಕದ ಡ್ಯಾನ್ಸ್ ಮಾಡ್ದ ಅದನ್ನು. ಈ ಶೋನಿಗೆ ಬರೀ ಆಕಾಶ್ ಮಾಮ ಅಷ್ಟೇ ಬೇಕತ್ತ, ಈ ಆನಂದ್ ಮಾಮ ಬೇಡತ್ತ. ಅವ್ನ ಅವ್ನ ಎಷ್ಟು ಖುಷಿ ಆಯ್ತಂದ್ರಿ, ಕಾಕರ್ ಚೀಲಕಟ್ಲೆ ನೇರಳೆ ಹಣ್ಣು ಕೊಟ್ರಿ, ಉಪ್ಪು ಹಚ್ಕೊಂಡ್ ಹೊಡೆದ್ವೇ ಹೊಡೆದ್ವಿ, ಮಸ್ತಿತ್ರಿ.
अबे साले,
ಇಲ್ಲಿ ನೋಡ್ರಿ, ಇವ್ರು ಒಬ್ಬೊಬ್ಬರು ಒಬ್ಬೊಬ್ಬರು ಒಬ್ಬೊಬ್ರು ಕರ್ಕೊಂಡ್ ಕರ್ಕೊಂಡ್ ಬರೋದ್ರೊಳಗೆ ಟೈಮ್ ಹನ್ನೆರಡು ಆಯ್ತು. ಇನ್ ಹೋಗಿ ಅಲ್ಲಿ ನಿಮ್ಗೆ ಸಸ್ಪೆನ್ಸ್ ಯಾವಾಗ ತೋರ್ತ ಹೇಳ್ರಿ. ಆಗ ಇವ ಅದಾನಲ್ರಿ, ಇವ ಆಗ ಕೊತ್ತಾನಲ್ರಿ, ಇವ ಮಣ್ಣ ಮಗು ತಗೊಂಡು ಉದ್ದ ಮಗು ತಗೊಂಡು ಅಲ್ಲಿ ಯಾವ್ದೋ ಕಾಲೇಜ್ ತಾಗ ಶಟ್ಕೊಂಡ್ ಹೋಗಿ ಕೂತಾನ. ಎಲ್ಲಿ ಶಟ್ಕೊಂಡಿದ? ಅವ್ನ್ ಹೆಂಡತಿ ಬಿಟ್ಟು ಹೋಗ್ಯಾಳತ್ರಿ, ಅದಕ್ಕೆ ಹೋಗಿ ಅಲ್ಲಿ ಕೂತಿದ್ನತ್ತ.
ಏನ್ ಚಲೋ ಬೈ, ಲವರ್ ಲವರ್
ಆಗ ಲವರ್ ಅತ್ತ. ಇವ ಇಲ್ಲ ಹಲ್ಕಿಸ್ದ ನೋಡ್ರಿ ಇವ, ಇವನ್ ಗಪ್ಪ ಅದಾನೇನ್ರಿ ಇವ? ಇವನ್ ಆಗದಂತ ನಿಮ್ಗೆ ಹೇಳ್ಬಿಟ್ಟಿನಿ. ಇನ್ನೊಂದು ಆಸೆ ಅಂದಲ್ರಿ ಇವನೇ ನೋಡ್ರಿ ಅವ. ಶಾಪಿ ಮುಖ ತೋರ್ಸ. ನಾವು ಎಲ್ಲೇ ಹೋಗೋ ಮುಂದ ಈ ಕೋಲಾರ ರೋಡಿಗೆ ಏಳು ಪಂಡ್ರಿ ಗಿಡ ಏಳು ಮಕ್ಕಳ ತಾಯಿ ಅಂತ ಅದಾಳ್ರಿ. ಆಕಿನ ದರ್ಶನ ತಗೊಳ್ಳಾರ್ದೆ ನಾವು ಮುಂದೆ ಹೋಗುದಿಲ್ಲ ನೋಡ್ರಿ. ದೇವ್ರ ದರ್ಶನ ಮಾಡ್ಕೊಂಡು ಹೊಂಟಿವಿ. ಎಲ್ಲ ಕಡೆ ದೇವ್ರ ಅದಾನ, ಒಟ್ಟು ಎಲ್ರಿಗೆ ಒಳ್ಳೇದು ಮಾಡ್ತಾಳ. ಬರ್ರಿ.
ಬೈ ನೀರು ಅಂತಿತ್ತೇನ?
ಹಾ ತಿರ್ಸು ಅಪ್ಪಿ.
ಮಸ್ತ್ ನೋಡು ಬೈ, ದಪ್ಪದೀಗ ಹೆಂಗ ನೋಡಿ ಈಗ.
ಎಂಥವದನ ಅಂದ್ರೆ ತಿನ್ನಿಸ್ತೀನಿ ಅಂತೇಳಿ ಆಸೆ ಹುಟ್ಟಿಸಿ ಬಾಯಿ ಹಾಕೊಂಡ ನೋಡ್ರಿ. ಪಾಪ ಪಾಪ ಹುಡುಗರು ತಿನ್ನಿಸು.
ಏ ಏನಾದ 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 ಏನಾದ
ಯಾಕಪ್ಪ ಇವ್ನು ಬರ್ತಾಳೆ, ಯಾಕೆ ಚಿಂತೆ ಮಾಡಾಕತ್ತಿ, ಬರ್ತಾಳೆ, ಎಲ್ಲಿ ಹೋಗಲ್ಲ ಹೇಳು.
ಏ ಇಡಿ ಇಡಿ ಇಡಿ.
अबे साले।
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿಯಲು.
ಈ ಹುಡುಗನ ಬಗ್ಗೆ ಒಂದು ಸ್ಟೋರಿ ಐತಿ. ಇವ್ರ ಮಮ್ಮಿ ನೀವು ಏನಾದ್ರೂ ಹುಡುಗಿ ಆಗಿದ್ಲಂದ್ರ ನನಗೆ ಕೊಟ್ಟು ಮದುವೆ ಮಾಡ್ತಿರತ್ತ. ಆದ್ರ ನಾ ಹಾಕಿದಿಲ್ಲಪ್ಪ, ನೀ ಹಾಕಿದಪ್ಪಿ,
ನೋಡೋಣ.
ನೀ ಗಂಡಸನಿಗೆ ಗೊತ್ತದ, ಹುಡುಗಿ ಆಗಿದ್ರ ಹಾಕಿದೆ ಅಂತ ಕೇಳ್ದೆ ನಿಂಗ.
ಹುಡುಗಿದ್ರೆ ಯೋಚನೆ ಮಾಡ್ತಿದ್ದೆ, ಹುಡುಗದಿನ ಹೆಣ್ಮಕ್ಳಿಗೆ ಬಿಡಲತ್ತಿರಲ್ಲ ಮರೆ ನೀವು. ಸುಮ್ಮನಿರಿ ಇಬ್ರು.
ಏ ಅಪ್ಪಿ ಹಂಗಲ್ಲ, ನಾ ಕೇಳ್ದೆ ನಿಮ್ಮ ಮಮ್ಮಿ ಅಂದ್ರಲ್ಲ, ಅದಕ್ಕೆ ನಾವ್ ಹಂಗ ಅಂದಿವಿ. ನೀ ಹಂಗೆಲ್ಲ ತಪ್ಪು.
ಇವ ಅದಾನಲ್ರಿ, ನನಗ ಸಾಲಿ ಹಚ್ಚು ಮುಂದು ಜೊತೆ ಇದ್ದ, ನಮ್ಮ ಹುಡುಗಿ ನನ್ನ ಕೈ ಕೊಟ್ಟು ಓಡ್ ಹೋಗು ಮುಂದು ಬಾಜುನೇ ಇದ್ದ, ನಮ್ಮ ಮಾಸ್ತರ್ ನನಗೆ ತಿರ್ವ ಹೊಡಿ ಮುಂದನು ಬಾಜು ಇದ್ದ, ಎಣ್ಣೆ ಹೊಡ್ಯಾಕ ಹೋಗಕ್ಕೆ ಕುಡಿತಾವಲ್ಲ ಕುಡಿತನ ನನ್ನ ಜೊತೆ ಇರ್ತಿದ್ದ, ಕುಡ್ದು ನಿಶಾ ಆದ್ಮ್ಯಾಗ ಎದ್ದು ಹೊಡಕಿದ್ದ, ಎಲ್ಲಿ ಹೋದ್ರು ನನ್ನ ಜೊತೆ ಇರ್ತಿದ್ದ.
अबे साले।
ಇವ ಇವ ನನ್ನ ಜೊತೆ ಇರೋದ್ರಿಂದ ನಮ್ಮ ಮನೆ ಹೆಣ್ಣು ನೋಡಲಾಗ್ಯಾರ, ನನ್ನ ಮದುವೆ ಮಾಡಲಾಗ್ಯಾರ. ಯಾವಾಗ ಹೋಗ್ತೀವ ನನ್ನ ಬಿಟ್ಟು?
ನಾ ಈಗ ನೀನ್ ಬಿಟ್ಟು ಹೋದ್ರೆ ನೀ ಚಲೋ ಇರ್ತಿಲ್ಲ.
ಹಾ ಚಲೋ ಇರ್ತೇನ,
ಈಗ ಒಟ್ಟ ನಾ ನೀನ್ ಬಿಟ್ಟು ಹೋಗ್ಬೇಕು.
ಒಟ್ಟು ಬಿಟ್ಟು ಹೋಗ್ಬೇಕು ನಾನು.
ಹಾ, ಗಾಡಿ ಗಾಡಿ ಹಾಕು, ಫೋನ್ ಕೊಂಡೊಂದು
ಫೋನ್ ಯಾಕ?
ಒಂದು ಫೋನ್ ಅಂದದಲ್ಲ ಕೊಡು, ನಾ ಹಾಕಿ ನೀನ್ ಬಿಟ್ಟು.
ಆ ಬೇಡ ಬೇಡ ಇಲ್ಲೇ. ಹಾಯ್ ಫ್ರೆಂಡ್ಸ್, ನಾವು ಎಲ್ಲಿ ಹೊಂಟೇವಪ್ಪ ಅಂದ್ರೆ ಅದು ಸಸ್ಪೆನ್ಸ್ ಅದ. ನಮ್ಮ ದೋಸ್ತ್ ನೀನ ಜೊತೆ ಬೇಕು, ನೀ ಕಾಸ ನನ್ನ ಕುಚ್ಚಕದಿ ನೀನು ನೀನು ಬಿಟ್ಟು ಹೆಂಗ ಹೇಳವ ನೋಡ್ರಿ ನೋಡ್ರಿ ಫ್ರೆಂಡ್.
अबे साले।
ಏನ ಹಾಕಿನ?
ಏಯ್ ಬಾಬಾ, ನಮ್ ದೋಸ್ತ ನೋಡ್ರಿ, ನಾವು ಒಂದೇ ಚಡ್ಡ ಕಾಲ ಹಾಕ್ತೇವ್ರಿ. ಆ ಹಂಡ್ರೆಡ್ ಹರಿದ್ರು ಬಿಡ್ತಿದಿಲ್ರಿ, ಒಂದೇ ಕಾಲ ಹಾಕೊಂಡ್ ಇಬ್ರು ಕೂಡ ಜೋಡಿ ಮೇಲೆ ನಡ್ಯಾಡ್ತಿದೇವ್ರಿ ನಾವು. ನಾವ್ ಇದಕ್ಕಾದ್ರೂ ಜೋಡಿ ಮೇ ಹೋಗ್ತೇವ್ರಿ, ಇದಕ್ಕಾದ್ರೂ ಜೋಡಿ ಮೇ ಹೋಗ್ತೇವ್ರಿ. ನಾಳೆ ಫಸ್ಟ್ ನೈಟ್, ಸಾರಿ ಓ ಸಾರಿ ಸಾರಿ ಅದನ್ನೆಲ್ಲ ಸಾರಿ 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 ಮದ್ವೆ ಆದ್ರೂ ಇಬ್ರು ಕೂಡ ಮಾಡ್ಕೋತೇವ್ರಿ.
ಏಯ್ ಸಪ್ರೇಟ್.
ಹಾ ಒಟ್ಟ ಹೆಂಗೆ ಇರ್ತೇವ್ರಿ, ಖುಷಿ ಖುಷಿಗೆ ಇರ್ತೇವ್ರಿ. ಒಟ್ಟು ನೀವ್ ಹಿಂಗೆ ನಾವು ನೋಡ್ತಾ ಇರಿ. ಏನ್ ಕೊಡ್ರು?
ಏ ತಗೋರೋ, ಏನ್ ಕಿರಿಕಿರಿ.
ಏ ಏನು ಮಾರ ತಿನ್ನಕ್ ತಂದ್ರೆ ಏನೋ ಇಟ್ಕೊಳಕ್ ಬಂದಿರ? ಏ ಹೊರ ನೀರ್ ಅನ್ಕೊಡ್ರಲ್ಲೇ. ಏ ಎಂಟು ಸಾವಿರ ಅಲ್ಲೇ ತಿಂದು ಹೇಳಾಕೋದಕ್ಕೆ ಇದು ಎಲ್ಲ ಕಾಳಜಿ ಮಾಡ್ತೀರಲ್ಲೇ, ಕೊಡ್ರಲ್ಲೇ. ಒಂದ್ ಪೀಸ್ ಕೊಡ್ತೀಯಲ್ಲೋ ನೀನ.
ಅವ್ನವ್ನ ಕಬ್ಬು ನೋಡ್ರಿ, ಕಬ್ಬು ಹೆಂಗೈತಿ. ನಮ್ಮ ಕಡೆನೇ ಕಬ್ಬು ಜಾಸ್ತಿ ಬೆಳೆದ್ರಿ. ನೀವೆಲ್ಲ ತಿತ್ತಿರಲ್ಲ ಸಕ್ರೆ ಬೆಲ್ಲ, ನಮ್ಮ ಕಡೆಯಿಂದ ರೆಡಿ ಆಗೋದ್ರಿ. ಹಾಂ, ನೀವು ತಪ್ಪು ತಿಳ್ಕೊಬೇಡ್ರಿ, ನಮ್ಮ ಕಡೆ ಅಂದ್ರೆ ನನ್ನ ಕಡೆ ಅಲ್ಲ, ರೈತರು ಇದನ್ನ ರೆಡಿ ಮಾಡ್ತಾರ್ರಿ ಅಂತ ಹೇಳಿದೆ. ನೋಡಿ ಹೆಂಗೈತಿ ಕಬ್ಬು ಅವನು ಅವನು ಇದು ಹಾಂ ನೋಡಕ್ಕೆ ಕನ್ಸಲ್ಲಲ್ದು.
ಈಗ ಬಂದೆ ಬಾಜು ಕುಂದ್ರಾಕ ನೇರ್ಲೆ ಹಣ್ಣ್ ಕೊಡು ಅಂದ್ರೆ ಇವ್ರು ಯಾರು ಕೊಡತ್ತಿಲ್ಲ.
ಯಾಕಪ್ಪಿ ಕ್ರಾಸ್ ಕನೆಕ್ಟ್ ಆಗ್ಯದ ಏನ್ರ?
ಏ ಹಂಗೇನಿಲ್ಲ ಓ ಬೈ.
ಏನಾಯ್ತಂದ್ರ ಪೊಲೀಸರು ಹಿಡಿದು ಬಿಟ್ರಿ ನಮಗ. ಇವ ಹುಡುಗ ಕೇಳ್ತೀವಿ ಡಾಕ್ಯುಮೆಂಟ್ಸ್ ಇಲ್ಲ ಅನ್ನಪ್ಪ, ಇವರೆಲ್ಲ ಟರ್ರ ಟುರ್ರ. ಅದಕ್ಕ ಹೆಂಗ್ರಿ ವಿಡಿಯೋ ಮಾಡಾಕತ್ತೀವತ್ತಂದ್ರು, ನಮ್ನ ಫೋನ್ ಹತ್ತಿ ಬಿಟ್ರಿ, ಹೋರಪ್ಪ ಅಂದ್ಬಿಟ್ರು. ರೋಡ್ನಾಗ ಸ್ವಲ್ಪ ನಟರಾಜ ಸರ್ವಿಸ್ ಮಾಡಾಕತ್ತೀವಿ, ಯಾಕಂದ್ರ ಕಾಲ್ ಸಡ್ಲ ಆಗ್ಲತ್ತಂದು. ಹಿಂದ ಆಟೋ ಹಿಂಗೆ ಹಿಂದೆ ಬರಾಕತ್ತದ. ನಮ್ಮ ನೇಚರ ಎಲ್ಲ ಫ್ರೀ ಕೊಡ್ತದ, ನೀರ್ ಫ್ರೀ ಕೊಡ್ತದ, ಗಾಳಿ ಫ್ರೀ ಕೊಡ್ತದ, ಬಿಸಿಲು ಫ್ರೀ ಕೊಡ್ತದ, ಚಳಿ ಫ್ರೀ ಕೊಡ್ತದ, ಎಲ್ಲಾ ಫ್ರೀ ಕೊಡ್ತದ. ಅಂದ್ರು
अबे साले।
ಅಂದ್ರುನು ಮನುಷ್ಯ ಇದನ್ನ ಹಾಳು ಮಾಡೋದು ಬಿಡಲಾಗ್ಯಾನ. ಹಾಳು ಮಾಡ್ಬೇಡ್ರಿ, ನಮ್ಮ ನೇಚರ್ನ ಉಳಿಸ್ರಿ, ಬೆಳೆಸ್ರಿ. ಹಾ ಹೇಳಪ್ಪ, ಏನಾಯ್ತು?
ಏನಿಲ್ಲ, ಹೊಂಟಿದ್ವಿ, ಪೊಲೀಸ್ ಆಟ ಗಾಡಿ ಕೈ ಹಾಕಿದ ತರಿ ಬಿದ್ವಿ.
ಹಾ ನೀ ಪಕ್ಕರೆ ಕರೆ ಪಕ್ಕ ಟರ್ ಅಂದಿದ್ದಿಂದ
ಯಾರು ಅನ್ನಕಿಲ್ಲ, ನಾ ಆರ್ದ ಹನ್ನೆರಡಾಗಿ.
ಹೇಳ್ರಿ, ದುಡ್ದಿ ಬಾಡಿಗೆ ಎಲ್ಲ ಅಲ್ಲೇ ಕಟ್ಟಿದ್ರ ಮತ್ತೆ ಪಾಪ ಏನ್ ಮಾಡ್ಬೇಕಿವ? ಅದಕ್ಕ ಹೇಳಿದ್ರಿ ಎಲ್ಲಾ ಟೈಮ್ನಾಗು ದೇವ್ರ ಎಲ್ಲಾ ಕಡೆ ಇರ್ತಾವ ಅಂತ ಹೇಳಿನ್ರಿ ನಾ ಮೊದ್ಲೇ.
ಡಾಕ್ಯುಮೆಂಟ್ ಇಡ್ಬೇಕಪ್ಪ.
ಹಾ, ನಮ್ಗೆ ದೇವ್ರ ಕೈ ಹಿಡ್ದ ನೋಡ್ರಿ ಅಷ್ಟೇ.
ಮೇ ಹೂನಾ
ಏ ಏನ್ ಬೇಕಾದ ಮೈ ಹೂನ ಅನ್ಬೇಡ, ಬ್ಯಾರೆ ಭಾಷೆದ ಬ್ಯಾರೆ ಹಾಕದದು. ಯಾಕಂದ್ರೆ ಯಾರ ಅವ್ರ ಭಾಷೆದವ್ರ ಅದಿರಿ ಕಮೆಂಟ್ ಮಾಡ್ರಿ.
ಎಲ್ಲಾರು ಹೇಳುದು ಒಂದೇ ಮಾತ್ರಿ, ಕಾಡು ಬೆಳೆಸ್ರಿ ನಾಡು ಉಳಿಸ್ರಿ.
ತಲಿ ಬೋಳಸ್ರಿ, ಎಣ್ಣೆ ಉಳಸ್ರಿ.
ಇಂಥವ್ರಂತ್ರನೇ ರೀ ನಮ್ ಕಾಡ್ ನಾಶ ಆಗತ್ತಿದ್ದು.
ಪಿ ಅವರಿಂದ ಇವರಿಂದ ಏನೋ ನಾಶ ಆಗಾಕತ್ತಿಲ್ಲ ಓಪಿ. ನೀವ್ ಹೊಂಟ್ರಿ ಇಂಥದ್ ಇಂಥ ಹೊಲಸ್ತನ ಮಾಡಕ್ ಹೊಂಟ್ರಿ ಅದಕ್ಕೆ ಹಾಳಾಗತ್ತದ ನಮ್ ಕಾಡ. ನಾಡ್ನಾಗ ಇದೆ, ಕಾಡ್ನಾಗೂ ಇದೆ, ಎಲ್ಲಾ ಕಡೆ ಇದೇ ಮಾಡ್ಕೊತ ಹೊಂಟ್ರ ಹೆಂಗ್ ಉಳಿತದ ಹೇಳ, ಹೆಂಗ್ ಬೆಳಿತದ, ಹೆಂಗ್ ಉಳಿತದ? ಯಾಕ್ರಿ ನಾ ಹೇಳಕತ್ತಿದ ಕರೆ ಅದಲ್ರಿ? ಅದಕ್ಕೆ ಏನ್ ಹೇಳದಪ್ಪ ಅಂದ್ರ ಕಡಿಮೆ ತಿನ್ರಿ, ಕಡಿಮೆ ಮಾಡ್ರಿ.
ಏ ಕಟ್ ಮಾಡ್ಲಿ.
ಈ ಜನುಮವೇ ರಸ ಸವಿಯಲು ಟಸ ಟೊಸುಡಾಟ.
ರಸ ಬಿಡು
ಏ ಏನ್ ಸಾಂಗ್ ಅದು? ಏ ನಿಮ್ಮ ವೈದ
ನೀನೇ ಕಲಿಸ್ಕೊಟ್ಟಿಯಲ್ಲ ಮರ.
ಹುಡುಗರು ಏನೇನು ಹಾಡ್ತಿರ್ತಾರೆ, ಅವ್ಕ್ ಬುದ್ಧಿಲ್ಲ. ಅಲ್ಲಿ ಕೊಟ್ಟ ನೋಡ್ರಿ, ಅವನೇ ಹೇಳ್ಕೊಟ್ಟಾನೆ ಸಾಂಗ್ನ. ಈ song dedicated by Lakshman pro ವಾಲ. ಎಲ್ಲೇನ್ರಿ? ಇಲ್ಲ ಏನ್ರಿ?
ಹೋಗ್ಬರ್ರಿ ಹೋಗ್ಬರ್ರಿ ಹೋಗ್ಬರ್ರಿ.
ಸಕಾಸ ಅವ್ರ ಸಕಾಸ. ಹುಡುಗ ಗಾಡಿನ ಹೊಡ್ಯಾಕ್ ಬರೋದಲ್ರಿ. ನಾವು ಐದು ಕೆಜಿ ಕ್ಯಾಕ್ನಾಗ ಇಟ್ಬಿಟ್ಟ ಅವ್ನು. ನಾ ಮೊದ್ಲೇ ನನ್ನ ಮುಲಾಡಿ. ಯವ್ವ ಯಾರೇ ಕೂಗಡಲಿ ಹೋರೇ ಹೋರ.
ಇಲ್ಲಿ ನೋಡ್ರಿ, ಇಲ್ಲಿ ಮನುಷ್ಯ ಅಟ್ಟು ಹೂಸ್ ಬಿಡ್ತಾತ್ ಮಾಡಿದೆ, ಗಾಡಿನ ಹೂಸ್ ಬಿಡ್ಕೊಂಡು ಹೊಂಟ ನೋಡ್ರಿ. ಅಯ್ಯಪ್ಪೋ, ತೋ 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 ಎಟ್ಟು ಹೂಸ್ ಬಿಡಾಕತ್ತದ ನೋಡ್ರಿ.
ನೋಡಲ್ಲಿ ಊರಾಗ ನೀರ್ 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 ಸಾಯ್ತೇವಿ. ಈಗ ಇಲ್ಲಿ ನೋಡಿ ಎಷ್ಟು ನೀರ್ ಐತಿ ನೋಡ್ರ.
अबे साले।
ಅಲ್ಲಿ ತೊಳ್ಕೊಳಕ್ ನೀರಿರಲ್ಲ, ಇಲ್ಲಿ ಹಿಡ್ಕೊಳಕ್ ಒಂದ್ ಚರಿಗಿನೂ ತಂದಿಲ್ಲ. ಇದು ನಮ್ಮ ಕೋಲಾರ ಬ್ರಿಡ್ಜ್ ಅಂತಾರೆ ಇದಕ್ಕ ನೋಡ್ರಗ. ಕೋಲಾರ ಬ್ರಿಡ್ಜ್ ಐತಿ ಇದು. ಎಷ್ಟಂದ್ರ ಒಂದ್ ಎಂಟ್ನೂರು ಕಿಲೋಮೀಟರ್ ಹಿಂಗೆ ಐತ್ರಿ ದೊಡ್ಡ ಬ್ರಿಡ್ಜ್. ನೋಡ್ರಗ ನೋಡ್ರಗ ಬೆಳಿ ನೋಡಿ ಗಾಬರಿ ಆಗ್ಬಿಟ್ಟು ನಾ ಅಂತ್ರ.
ಕರ್ನಾಟಕ ಫಸ್ಟ್ ಐತಿ.
ನೋಡ್ರ ಮೊಸಳು ಬೀಳತ್ ನೋಡ್ರಗ, ಮೊಸಳು ನೋಡ್ರ, ಅಲ್ಲಿ ಮೊಸಳು ಬೀಳತ್ತ ನೋಡ್ರಗ. ಅಲ್ಲಿ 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 ಅಲ್ಲಿಲ್ಲ, ಎಲ್ಲಿ ಮೊಸಳು ಇಲ್ಲ.
ಎಲ ಬಡ್ಡಿ ಮಗನೇ.
ಬರ್ರಿ ಒಂಬರಿ, ನಾ ಮುಂದ್ ಭಾಳ ತೋರ್ಸೋದೈತಿ, ಭಾಳ ಟೈಮ್ ಇಲ್ಲ.
ಪಿಂಕಿಯ
ಅದ ನೋಡ್ರಿ ಇವನೇ ಅವ ಟುಂಕ್ಯ. ಇಲ್ಲಿ ನೋಡ್ರಾಗ ಬಾಡ್ ಗಿಂಡಿ ಆತ ಬಿಟ್ರ ನಾವು ಇವ್ರು ದೊಡ್ಡ ಗಿಂಡಿ ಆತ ಹೆಸರು ನೋಡ್ರಪ್ಪ.
ಕಾಮಿಡಿಗೋಸ್ಕರ ಮಾಡೀವಿ, ತಪ್ಪು ತಿಳ್ಕೊಬೇಡ್ರಿ.
ನೋಡ್ರಿ ದಾಳಿಂಬ್ರಿ ಹಿಂಗ್ಯಾಕ್ ಮಾಡ್ದ? ಏ ಏ ಏ ಹೇಗೆ ಮಾಡ್ತೀವ? ತಿನ್ನು ಮಾಡ ಬಿಡು ನೀನ. ಕ್ಯಾಟ್ ಬರಗೆಲ್ಟ ರಿಮಾಂದ್ ಇದು ಕಸ್ಕೊಂಡ್ ಕಸ್ಕೊಂಡ್ ತಿಂತಾರ ಇದು. ನೋಡ್ರಿ ಈಗ ಉಚ್ಕೊಂಡ್ ತಿನ್ನಾಕು ಮಂದಿಗೆ ಪೇಷನ್ಸ್ ಇಲ್ಲ, ಅದಕ್ಕೆ ಗ್ಲಾಸ್ನ ಹಾಕಿಟ್ರ ಇದನ್ನ ಹಾಕೊಂಡ್ ತಿನ್ನೋದು. ಏನ ಹೇಳಕ್ಕೂ ಬಿಡಲಾಗ ಹಂಗೆ ಬಾಯ್ ಹಾಕಾಕತ್ತಾರ. ಇಂಥವ್ರು ಒಯ್ದು ಏನ್ ಮಾಡ್ಬೇಕಪ್ಪ ಅಂದ್ರ ಊರ್ ನಡಬರ್ ಕಬ್ಬ ಹಾಕಿದ್ದು ಅದು ನಿಮ್ಗೆ ಗೊತ್ತಾಗಿರ್ತದ. ಹಾ ಬಾಯ್ ಬಾಯ್.
ಬಾ.
ಸಿರಿಗೆ ಸಾವಿರ ತೂತವ್ವ ಸೀರ್ಯಾಗ ಪರ್ರಂತ ಏಟವ್ವ. ನಮ್ಮ ಸೈಡ್ ನಮ್ಗೆ ಏನ್ ಇಷ್ಟ ಹಾಕೋದು ಗೊತ್ತಿಲ್ಲ, ಚುರುಮುರಿ ಮೆಣಸಿನ್ಕಾಯಿ ತಿನ್ನೋದು ಭಾಳ ಇಷ್ಟ, ಅದಕ್ಕೆ ತಗೊಳಕತ್ತೀವಿ. ಈ ಬಜ್ಜಿ ಚೋಡ ನಮಗ ಫ್ರೀನ ಕೊಟ್ಬಿಟ್ರಿ ಕಾಕರ್. ಬರ್ರಿ ಬರ್ರಿ, ಹೆಂಗ್ ಮಾಡಿದ್ರಿ ಕಾಕರ್ ನಮ್ಮ ವಿಡಿಯೋ ನೋಡ್ತಾರತ್ತ, ನಮಗ್ ಫ್ರೀನಾಗೆ ಕೊಟ್ಬಿಟ್ರಿ ಎಲ್ಲ ತಿನ್ನಾಕ ಒಂದ್ ರೂಪಾಯಿ ತಗೊಳಿಲ್ಲ. ಭಾಳ ಹೃದಯವಂತರದಾರ.
ಸಿಪುತ್ರರ ನಿಮ್ಗ ಐದ್ ಪ್ಲೇಟ್ ಬಜ್ಜಿ ಕಳ್ಸಿರ್ತೀನಿ, ಬೇಕಾದ್ರೆ ತಗೋರಿ.
ನಿಂದು ತಾಯಿ ಗುಣ ತೀರೋದಿಲ್ಲ ಋಣ ನೀನು.
ನೀನ ಕಾಲ ಮುರಿದೈತಿ ಬಿತ್ತಿ, ಕಾಲ ಮುರಿದರು ನಿನಗ ಕೆಲಸಕ್ಕೆ ಹಚ್ಚತಾರ ದೋಸ್ತಿ.
ಕೊಡ್ತೀನಿ ಐವತ್ತು ರೂಪಾಯಿ, ಹಾಡಬೇಡ, ಐವತ್ತು ರೂಪಾಯಿ. ನಾವ್ ಎದಕ್ ಬಂದೇವಂದ್ರಿ, ಮಟನ್ ತಿನ್ನಾಕ ಬಂದೇವಿ. ಮಟನ್
ಈ ಲೋಫರ್ ನನ್ ಮಕ್ಳು ಇವ್ರಿಬ್ರು ಸೇರ್ಕೊಂಡು ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ಬಾಳು ಮಾಮ ತದಾನ್ರಿ ಬಾಗಲ್ ಕೊಡ್ದಾಗ ಹಿಂಗ ಕೊಡ್ತಾನ ಮಟನ್ ಹೇಳ್ತೀನಿ, ಅದು ಹೇಳಬಾರ್ದು. ಅದು ತೋರ್ಸಿದ ಮ್ಯಾಗ ಟೇಸ್ಟ್ ಮಾಡಿದ ಮ್ಯಾಗ ಹೆಂಗೋಪಿ
ಬಾಯ ನೀರು ಬರತ್ತ ಬರ್ರಿ.
ಹೇಳಿತೇನ ಹಂಗೆ ಬಾಯಿ ಹೋಗಿ ಹೇಳುದು ಬರೀ ತೋರಿಸ್ತೇನೆ.
ನೀವು ಅನ್ಕೋತಿರ್ಬೇಕು ಬಾಗಡೆ ಯಾಕೆ ಮಟನ್ ಸಿಗೋದಿಲ್ಲ ಏನಂತ. ಬಾಗಡೆ ಸಿಗ್ತದ, ಆದ್ರೆ ಬಾಗಲಕೋಟದ ಸಿಕ್ಕಂಗೆ ಸಿಗೋದಿಲ್ಲ. ಇಲ್ಲಿ ರುಚಿನೇ ಬೇರೆ. ಅವನವ್ನು ನಾವು ಆಸೆ ಇಟ್ಕೊಂಡು ಬಂದ್ವಿ, ಇಲ್ಲಿ ನೋಡಿದ್ರೆ ಫುಲ್ ಆಗಿಬಿಟ್ಟದ್ರಿ. ಅಯ್ಯಪ್ಪು.
ಪಾಳೆ ಹಚ್ಚೇವಿ. ಪಾಳೆನ ಟೋಕನ್ ನಂಬರ್ ಎಷ್ಟೈತಿ ನಮ್ಮದು? ಟೋಕನ್ ನಂಬರ್ ಎಷ್ಟೈತಿ? ಟೂ ಇದೆ, ಟೂ ಹೋಗ್ಬರ್ತೇನ?
Token number
token number ನಿಂದಪ್ಪಿ
ನಂದು ನಾಲ್ಕು.
ನಾಲ್ಕು ನಂಬರ್ಗೆ ಹೋಗ್ಬರ್ತೇನ?
ಟೋಕನ್ ನಂಬರ್ ನಾಲ್ಕು.
ನಮ್ದು ಯಾವ ಟೋಕನ್ ನಂಬರ್ ಇಲ್ರಿ, ಪಾಳೆ ಸಿಕ್ಕ ಹೋಗಿ ಕುಂದಿರ್ತೇವಿ.
ಅಬೇ ಸಾಲೆ.
ಬರೀ ಸುಮ್ಮ ಮಾತಾಡ್ತಾವ್ರಿ ಇದು ನೋಡಿ, ಹೊಟ್ಟೆ ಹಸದ ಮಾರಿ ಹೆಂಗಾಗ್ಯದ ನೋಡ್ರಿ. ಮನ್ಯಾಗ ನಾಷ್ಟನೂ ಮಾಡಿಲ್ರಿ, ಯಾಕಂದ್ರೆ ಮಟನ್ ಅಟ್ಟ ವಾರಿ ಕೊಡ್ತಾರೆ ಇಲ್ಲಿ.
ಅದಕ್ಕೆ ನಾಷ್ಟಾ ಬಿಟ್ಟು ಎರಡು
ಭಾಳ ಏನಿಲ್ಲ ಅಂದ್ರೂ ಬರಬ್ರಿ ನಾಲ್ಕು ತಿಂಗಳಾಯ್ತು ರೀ, ಅವಾಗೆ ಮಕ್ಕೊಂಡಾಗ ಖರ್ಚು ಬಿದ್ದಿತ್ತು, ಅದಕ್ಕೆ ಬಂದೇನಿ. ಜಡ್ದೇ ಬಿಡ್ದಾವ ನಾವು. ಅವ ನಮ್ಮ ಆಟೋ ಡ್ರೈವರ್ ರೀ, ಆಟೋ ಓಡಿಸ್ತಾನ. ನಾವಿಲ್ಲಿ ತಿಲ್ಲಾಕ ಬಂದೇವೋ ಮಾತಾಡಕ್ಕೆ ಬಂದೇವೋ ಅನ್ನೋದು ಗೊತ್ತಾಗಲ್ಲಾಗ್ಯದ್ರಿ. ಈಗ ಎಷ್ಟು ಕುಸು ಕುಸು ನಗ್ತಾನ. ಇಂತಜಾರ್ ನಿನ್ನದೇ ಬಂದು ಹಾಕು ಹಾಜರಿ.
ಏನ್
ಅನ್ನ ಸರ್ ಅಣ್ಣ.
ಅನ್ನ ಸಾರು ತಿನ್ನಾಕ ಬಂದೇನೆ ಇಲ್ಲಿ? ಏನ್ ತಿಂತ
ಹಾ, ಮಟನ್ ಮಟನ್ ಮಟನ್
ಅಂದಿದ? ನೀ ಏನ್ ತಿಂತಪ್ಪಿ?
ಎಲ್ಲ ನಡೀತದೆ.
ಎಲ್ಲ ತಿಂತ್ಯಾ? ಓಕೆ.
ನೀ ತಿಂತೀಯಣ್ಣ?
ಅಂಡ ತಿಂತೀನಿ ಅಂಡ.
ಏ ನಿನ್ನ ಅಂಡ ಕರಿ.
ಹೋಗಿ ಕೂತ್ವಿ, ಸೂಪ್ ಅತ್ ಕೊಟ್ರೆ ಹೇಳ್ತೀನಿ ಕುಡಿಯಾಕ. ಏನು ಮಂಡ್ಗಂಡಿತ್ತು ಹೇಳ್ತೀನಿ ರೀ ಅಪ್ಪ. ನಾಂತ್ರ ಒಂದು ನಾಲ್ಕು ಕುಡ್ದು ನೋಡ್ರಿ ಬಿಡ್ಲಾರ್ದೆ.
ಹೆಂಗಿತ್ತ ಸೂಪ?
ಮಾತಾಡಂಗಿಲ್ಲ, ತಿಂಡಿಲ್ಲ.
ಹಾಂ
ನೋಡ್ರಿವ, ಈ ರೆಡಿ ಆಗ್ಬಿಟ್ಟಾನೀಗ. ಸೈಡ್ದ ಜಾಡ್ತಾ ಜಾಡ್ಸ್ಬಿಡಕ್ ಮಾಡ್ಯಾನ. ಏನ ಇಲ್ಲಿ ಜಾಡಿಸ್ತಾನೋ ಏನ ಅಲ್ಲಿ ಹೊರಗೆ ಹೋಗಿ ಜಾಡಿಸ್ತಾನೋ ಗೊತ್ತಿಲ್ಲ. ನಿಂತು ಕೂತು ನೋಡ್ಬೇಕಷ್ಟ. ನೋಡಪ್ಪು, ಸರಿಯಾಗಿ ಜಾಡ್ಸು.
ಬೈ ಕುಡ್ದು ನೋಡು ಬೈ, ಮಸ್ತ್.
ಹಾಂ ಹಾಂ ಸಾರಿ ಸಾರಿ, ಕುಡಿದು ನೋಡ್ಬೇಕಲ್ಲ. ಮತ್ತೆ ರೀ ಎ ಫಾರ್ ಆ್ಯಪಲ್ ಅಂತ ಅನ್ನೋದೇ ಮರೆತು ಹೋಯ್ತು, ಎ ಫಾರ್ ಅಂಡ ಅಂತ ಅನ್ನೋದೇ ರೂಢಿ ಆಯ್ತು.
ಅಂಡ ಕರಿ ಅಂಡ ಕರಿ ಅಂಡ ಅಂಡ ಅಂಡೆ.
ಅದು ಏನೋ ಅಂತಾರಲ್ಲ, ಹೊಟ್ಟೆ ಹಸಿದ್ ನಾಯಿ ಆಗ್ಯಾರ ಅಂತಾರಲ್ಲ, ಹಂಗಾಗ್ಬಿಟ್ಟಿತ್ತು ಪರಿಸ್ಥಿತಿ. ವೇಟ್ರ್ ಪ್ಲೇಟ್ ತರೋದು ನೋಡಿ ನಾ ಅಂತ್ರ ಫುಲ್ ರೊಚ್ಚಿಗೆದ್ದು ಬಿಟ್ಟೆ. ರೋಗಿ ಬಯಸಿದ್ದು ಮಟನ್ ಚಪಾತಿ, ಆನಂದ್ ಬಯಸಿದ್ದು ಮಟನ್ ಚಪಾತಿ ಅನ್ನಂಗಾಯ್ತು.
अबे साले,
ಅದೇ ಬೇರೆ ಇತ್ತು, ನಾನೇ ಬೇರೆ ಹೇಳಿದೆ. ಬರ್ರಿ ನಾವು ಜಾಡ್ಸನ್ ಶಿಸ್ತಾಗ ನಮ್ಮದು ಪ್ಲೇಟ್ ಬಂತು. ಎಣ್ಣೆನ ಕೈ ಹಾಕಿ ಚಪ್ಪರ್ಸೋದೊಂದು ಬಾಕಿ ರೀ.
ಇವ ಅದನಲ್ರಿ, ಅಷ್ಟು ದೂರಿಂದ ಬಂದು ಮಟನ್ ತಿನ್ಬೇಕಾದ್ರೆ ಅನ್ನ ಸಾರು ತಿತ್ತಾನ ಇವ. ಚಾಕೆ ಬಾಲ, ಲೋಕೆ ಬಾಲ, ಆ ಬಾಲ, ಚ ಫುಟ್ಬಾಲ, ವಾಲಿಬಾಲ.
ನಮ್ಮ ದೋಸ್ತಗೆ ಟೇಸ್ಟ್ ನೋಡತ್ ಹೇಳ್ದೆ ರೀ, ಅವನು ಟೇಸ್ಟ್ ನೋಡಕ್ಕೆ ಸ್ಟಾರ್ಟ್ ಮಾಡ್ದ, ಮಂಡಗಂಡಿತ್ತತ್ ಹೇಳ್ದೆ ರೀ ಅವನು.
ಹೆಂಗದಪ್ಪ ಟೇಸ್ಟ್?
ಟೇಸ್ಟ್ ಮಾಡಿಲ್ಲ ಬೈನ, ಮಾಡ್ತೀನಿ ಸದ್ದ.
ಏನೇ ನಾ ಮನೆಗೆ ಹೋಗಿ ಮಾಡೋ ಏನು ಟೇಸ್ಟ್ ಮಾಡೋ ಏನು ಪಟ ಪಟ.
ಇಲ್ಲ, ಸ್ಮೆಲ್ ಮಾತ್ರ ಭಾರಿ ಬರತೈತಿ.
ಈ ಜನುಮವೇ ಆಹ ದೊರಕಿದೆ ರುಚಿ ಸವಿ.
ಬರೀ ಇವ್ರೇ ತೋರ್ಸಾಕತ್ತಂತ ಬೈಕೋಬೇಡ್ರಿ, ನಾನು ತಿನ್ನಕ್ಕೆ ಸ್ಟಾರ್ಟ್ ಮಾಡಾಕತ್ತೀನಿ, ನಂದು ತೋರಿಸ್ತೀನಿ. ನನಗೂ ಗೊತ್ತೈತಿ ನೋಡಾಕತ್ತಿರೋ ಅಭಿಮಾನಿ ದೇವ್ರಿಗಳ ಬಾಯಾಗ ನೀರು ಸೊರ್ಯಾಕತ್ತದ ಗೊತ್ತೈತಿ.
अबे साले।
ಬರ್ರಿ ಊಟ ಮಾಡೋಣ, ಬೈಕೋಬೇಡ್ರಿ.
ದೇವ್ರು ನಿನ್ಗೆ ಒಳ್ಳೇದ್ ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಎಲ್ಲರೂ ಎದ್ರು ನಾ ಯಾಕೆ ಎದ್ದಿಲ್ಲ ಅಂತಂದು ಯೋಚನೆ ಮಾಡತ್ತೀರೇನು? ಊಟ ನಾ ಎಂಜಾಯ್ ಮಾಡ್ಕೊಂಡು ತಿನ್ಬೇಕ್ರಿ. ಸಣ್ಣಗ ಏನೋ ಮೂವತ್ತೆರಡು ಸಲ ಆಗಿಬೇಕತ್ತ ಅಂದ್ರೆ ಇದು ಎಲ್ಲ ಅಗ್ದಿದ್ದೆಲ್ಲ ನಮ್ಮ ಬಾಡಿ ಒಳಗೆ ಶೇಖರಣೆ ಹಾಕತ್ತ, ರಕ್ತ ಜೊತೆ ಸೇರ್ತತ್ತ. ಬಡ ಗಬ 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 ತಿಂದು ಹೋದ್ರೆ ಇದ್ರಾಗ ಹರಿದು ಹೋಗ್ಬಿಡ್ತತ್ತ. ಅದಕ್ಕೆ ಭಾಳ ಸಾಕಸ್ತೈತಿ ನಾ. ಹಂಗೆ ಅದ್ರ ಜೊತೆ ಒಂದು ರೈಟ್.
ನನ್ನ ಜೀವನದಾಗೆ ಕುಡ್ದವಲ್ರಿ ನಾ ಸ್ಪ್ರೈಟ್. ಜ್ಯೂಸ್ ಗ್ಯೂಸ್ ಏನು ಕುಡಿಬೇಡ್ರಿ, ಸುಮ್ಮ ಏನಾದರೂ ತಿನ್ನೋ ಮುಂದೆ ಸ್ವಲ್ಪ ಕುಡಿಬೇಕಂತ ಹೇಳ್ಯಾರ, ಅದಕ್ಕೆ ಕುಡಿದಾರೆ.
ಅಬೇ ಸಾಲೆ.
ಯಾರು ಹೇಳಂದ್ರೆ ಆ ಮಾರ್ಕೆಟ್ನ ಅಂಗಡಿ ಐತೆ ನೋಡ್ರಿ, ಜಾವಿದನ ಅಂತದ ನೋಡ್ರಿ, ಕಿರಾಣಿ ಅಂಗಡಿ ಅವ ಅವ ಹೇಳ್ಯಾನ್ರಿ. ಅವ್ನಿಗೆ ಇದು ಒಳ್ಳೆ ಟ್ಯಾಗ್ ಮಾಡ್ರಿ. ಊಟ ಮಾತ್ರ ಮಸ್ತ್ ಐತ್ರಿ, ಮಟನ್ ಊಟ ಮಸ್ತ್ ಕೊಡ್ತಾರೆ ರೀ. ಬಾಗಲಕೋಟೆ ಕೆರೋಡಿ ಹಾಸ್ಪಿಟ್ಲ್ ಬಾಜು ಬಾಳು ಮಾಮ ಅಂತ ಇರ್ತಾರೆ ರೀ. ಮತ್ತು ಅಂಗಡಿ ಹೆಸರು ರವಿ ಖಾನಾವಳಿ ತಿಟ್ಟಾರ್ರಿ. ಬಂದು ಕೆಜಿ ವಿಸಿಟ್ ಕೊಡ್ರಿ, ಮಸ್ತ್ ಐತಿ ಊಟ, ಮಸ್ತ್ ಕೊಡ್ತಾರೆ. ಊಟಕ್ಕೆ ಮಾತ್ರ ಮೋಸ ಇಲ್ರಿ, ಚಲೋ ಕೊಡ್ತಾರೆ ನೋಡ್ರಿ. ಅದು ಎಲ್ಲ ಕಲಸಾದ್ರೂ ಬಿಡಲಾಗಿನಲ್ಲ,
ಏ ಮರ, ಎಲ್ಲಾರು ಎದ್ದು ಹೋದ್ರು, ನೀ ಎದ್ದು ಹೋಗಿನ. ಅಂಗಡಿ ಮುಚ್ಚಬೇಕು ನಾವಿನ.
ಅಂಗಡಿ ಮಸ್ತಿದೆ.
ಹಾ, ಮತ್ತ ಎಷ್ಟೋತನ ತಿನ್ನೋದದನ?
ಅಂದ್ರೆ ಅಮರ ತಿನ್ನೋದ್ರೆ ನಮಗೆ ಬೇಕಿಲ್ಲ. ನಾನು ಹಂಗೆ ಸಣ್ಣ ತಿತ್ತೀನಿ ಅಪ್ಪ, ರಾತ್ರಿ ಬರ್ತಾನೆ ಹಂಗೆ ತಿತ್ತೀನಿ.
ಏನ್ ಸಣ್ಣ ಕೂತಿದ್ದೆ ನೀನು? ನಿನ್ ಬಾಜು ಗೀಜು ಕೂತವ್ರೆಲ್ಲ ತಿಂದು ಹೋದ್ರ ಅವ್ರು.
ಹಾಸಿಗೆ ಐತೇನೋ?
ಹಾ, ಮಕ್ಕೋತೇನಿಲ್ಲೇನ?
ಇಲ್ಲ, ಎಲ್ಲ ಕಟ್ಕೊಂಡು ಹೋಗ್ತಿದ್ಯಾ.
ಏನ್ ಮಾತಾಡ್ತೇವೆ ನೀನು? ಎದ್ದು ಹೋಗಿನ, ಸಾಕಿನ.
ಊಟ ಅಂತ ಆಯಿತು. ಇವ ಬದನ್ರಿ ಹೇಳ್ತೀನಿ ಮನುಷ್ಯ, ಊಟ ಆಯ್ತು ಅಂದ್ರೆ ಎಲೆ ಹಾಕೋತಾನ, ಊಟ ಆಯ್ತು ಅಂದ್ರೆ ಎಲೆ ಹಾಕೋತಾನ, ನಾಷ್ಟ ಆದ್ರೆ ಎಲೆ ಹಾಕೋತಾನ, ಊಟ ಆದ್ರೆ ಎಲೆ ಹಾಕೋತಾನ, ಸಂಡಸ್ ಹೋಗೋದ್ರು ಹಾಕೋತಾನ, ಬರೇ ಎಲೆ ಹಾಕೋತಾನ. ಏನ್ ಹಾಕೋತಾನ ಕೇಳ್ಬೇಡ್ರಿ, ಎಲಿ ಹಾಕೋತಾನ. ಇವನ ಹೆಸರು ಪವು ಎಲಿಯಪ್ಪ. ಹೆಂಗಿತ್ರ ಊಟ?
ಏ ಬ್ಯಾಂಕ್ ಮಸ್ತ್ ಆಗೈತು.
ಬೆಂಕಿ ಅಂದ್ರ ಮಸ್ತಾಗಿತ್ತ. ಹಿಂದಿನೋ ಎಲ್ಲು ಎಲ್ಲಿ ಹೋದ್ರು ನಮ್ಮ ಜೊತೆ ಇರೋ ದೋಸ್ತ ಏನಾಗಿತ್ತು?
ಮಸ್ತ್ ಫುಲ್ ಗಿಚ್ಚ ಐತಿ.
ಜಾ ಜಾಡ್ಸಿದೆಲ್ಲ ಶಿಸ್ನಾಗ
ಏ ಫುಲ್.
ಅದೇನು ಮತ್ತೆ ಈ ಮಾಲ್ಗಿಲ್ ಮಾಡ್ತೇನ? ಸರಿ
ಎಲ್ಲಿದ್ದೀರಪ್ಪ?
ಅಂತ ಏನು ಮಾಡಂಗಿಲ್ಲ ರೀ, ಸುಮ್ ಕಾಮಿಡಿಗೋಸ್ಕರ ಅಂದೆ. ಹೋಗಿ ಈಗ ಫಸ್ಟ್ ಕ್ಲಾಸ್ ಒಂದು ಎಲೆ ಹಾಕೋತೀವಿ, ಎಲೆ ಹಾಕೊಂಡು ನಮ್ಮೂರ ಕಡೆ ಸಣ್ಣಾಗಿ ಬಿಟ್ಬಿಡ್ತೀವಿ. ಇದೇನು ಖಾನಾವಳಿ ಹೆಸರು ಹೆಸರು ಬಾಳುಮಾಮ ಅಂತಾರ, ಮತ್ತು ಅಂಗಡಿ ಹೆಸರು ರವಿ ಖಾನಾವಳಿ ಅಂತ. ಮತ್ತು ಊಟ ಮಾತ್ರ ಮಸ್ತ್ ಕೊಟ್ಟರು.
ಬಾತ್ ಸಹಿ.
ನಮ್ಮ ನಡೆ ಪಾನ್ ಶಾಪ್ ಕಡೆ ಹೊಡಿ ಬೈ, ಪಾನ್ ಶಾಪ್ ಕಡೆ ಊಟ ಅಂತೂ ಮಣ್ಗಂಡ ಆಯ್ತ್ರಿ.
ಅಬೇ ಸಾಲೆ.
ಅವ್ನವ್ನ ಪಾನ್ ಶಾಪ್ ಕಡೆ ಹೊಡೆಯತ್ತಂದ್ರ ಕಿರಾಣಿ ಅಂಗಡಿ ಕರ್ಕೊಂಡ್ ಹೋಗ್ಯಾನ್ರಿ ಆಟೋ ಡ್ರೈವರ್. ನೋಡಪ್ಪ ಕಡೆ ಏ ನಿನ್ನವ ಇದು ಪಾನ್ ಶಾಪ್ ಅಂಗಡಿ ಪಟ್ಟಣ ಅಂತೂ ಪಾನ್ ಶಾಪ್ ಹಾಯ್ ಅಂತೂ ಪಾನ್ ಶಾಪಿಗೆ ಬಂದೇವಿ. ಕಿರಾಣಿ ಅಂಗಡಿ ಕರ್ಕೊಂಡ್ ಹೋಗಿದ್ದ.
ವಿಡಿಯೋ ಪಾಡೋ ಅಪ್ಲೋಡ್ ಮಾಡೋದ್ರಿ ಹೆಂಗ?
ಈ ಅನ್ನ ಹೊಡ್ಯಾಕ ಬಂದ ನೋಡ್ರಿ, ಹೇಳ್ರಿ ಹೊಡ್ಯಾಕ ಬಂದ ನೋಡ್ರಿ ಹೇಳ್ತೀನಿ.
ಏನ್ ಮಾಡಿಲ್ಲ ನಾನು. ಆರಾಮಲ್ಲ?
ಆರಾಮ್, ನೀವು ಆರಾಮದಲ್ಲ?
ಆರಾಮ ಆರಾಮ. ಬಾರಿ ಇರ್ತಾವ ವಿಡಿಯೋ ಅಣ್ಣ.
Thanks ಅಣ್ಣ.
ಟ್ರಿಪ್ ಅಣ್ಣ ಇಲ್ಲ ಅಣ್ಣ.
ಆ ಮನ್ಯಾಗ ಅದಾರ್ರಿ, ನಾವೇ ಸ್ವಲ್ಪ ಮಟನ್ ತಿನ್ನಕ್ಕೆ ಬಂದಿದ್ದೇವೆ ರೀ. ಅಂದ್ರೆ ಎಲ್ಲಿ ತೊಗೊಂಡೇವಿ ಬರ್ರಿ.
ತಿಂದಿದ್ದ ಕರ್ಗ್ಲ ತಂದ ಕೇಸಿ ನಾನು ಅಡ್ಡಾಡಕತ್ತಿದ್ದೆ. ಅವರು ಟ್ಯಾಂಕ್ ಫುಲ್ ಆಗೈತೆ, ಅವ್ರು ಖಾಲಿ ಮಾಡಕ್ಕೆ ಅವ್ರು ಅಡ್ಡಾಡಕತ್ತಿದ್ರು.
ಏ ಎಲ್ಲ ತಗೀರಿ ಮಾರ,
ಯಾಕಪ್ಪ ಯಾಕ ಯಾಕ
ಗಾಡಿ ನೋಡೋಯ್ತು ಮತ್ತೆ ತಗೀರಿ.
ಊಟ ಮಾಡಿದ ಗಾಳಿ ಲೋಡ್ ಆಯ್ತಾ?
ಆಯ್ತು ಮತ್ತೆ ಕಂಡಾಬಿಡಿ ತೋಡೆ ಇದ್ದೀರಾ ನೀವು?
ಅಯ್ಯೋ.